ಓಂ ಶಾಂತಿ. ನಿಮಗೆ ಹಾಗೂ ನಿಮ್ಮನ್ನು ಯಾರು ಇಷ್ಟಪಡ್ತಾರೋ ಅವ್ರಿಗೆ ಒಳ್ಳೆಯದಾಗಲಿ. ಇವರೇ ಇವರೇ ಕನಸುಗಳು ಕನಸುಗಳು ಹಗಲು ಕನಸು, ಹಗಲು ಕನಸು, ಹಗಲು ಕನಸು, ರಾತ್ರಿ ಕನಸು, ರಾತ್ರಿ ಕನಸು, ಹಾಗೆ ತಿರುಕನ ಕನಸು. ಯಾವುದು? ತಿರುಕನ ಕನಸು. ಯಾವುದು? ತಿರುಕ. ತಿರುಕ ಅಂದರೆ ಭಿಕ್ಷುಕ ರೀ, ಬೇರೆ ಯಾರೂ ಅಲ್ಲ. ಭಿಕ್ಷುಕನ ಕನಸು, ತಿರುಕನ ಕನಸು ಅಂದರೆ ಭಿಕ್ಷುಕನ ಕನಸು. ಆಮೇಲೆ ಡಿ ವಿ ಜಿ ಗುಂಡಪ್ಪ ಅವರು ಇಲ್ಲ ಶಿವರಾಮ್ ಕಾರಂತರು ಇರಬೇಕು. ಒಬ್ಬರು ಕವಿ ತಿರುಕನ ಕನಸು ಅಂತ ಬರೆದಿದ್ದಾರೆ. ಕನಸುಗಳು ಬಗ್ಗೆ ನಿಮಗೆಲ್ಲ ಒಂದು ಗೊಂದಲ ಇರುತ್ತೆ, ಕನಸುಗಳಲ್ಲಿ ಬಂದಿದ್ದು ಜಿ ನಿಜ ಜೀವನದಲ್ಲಿ ನಡೆಯುತ್ತಾ ಅಂತ. ಎಲ್ಲ ಕನಸುಗಳಲ್ಲಿ ಬಂದಿದ್ದು, ಕನಸುಗಳು ಬೀಳುತ್ತಲ್ಲ ರಾತ್ರಿ ಹೊತ್ತು, ಅದು ನಿಜ ಜೀವನದಲ್ಲಿ ಜಾಗೃತರಲ್ಲಿ, ಅಂದರೆ ಈ ಜಾಗೃತರಲ್ಲಿ ನಡೆಯುತ್ತಾ, ಸತ್ಯ ಆಗುತ್ತಾ? ಕನಸುಗಳಲ್ಲಿ ಬಂದಿದ್ದೆಲ್ಲ ನಿಜ ಜೀವನದಲ್ಲೇ ಜ ಸತ್ಯ ಆಗುತ್ತಾ ಅಂತ ಎಲ್ಲರಿಗೂ ಒಂದು ಗೊಂದಲ ಇರುತ್ತೆ ಅಲ್ವಾ? ಇಲ್ಲಿ ಕನಸುಗಳ ಬಗ್ಗೆ ಯಾರ್ಯಾರೋ ಏನೇನೋ ಸಬ್ಜೆಕ್ಟ್ಗಳು ಮಾಡಿದ್ದಾರೆ, ಮಾಡಿರ್ತಾರೆ, ಇರಲಿ ಅವ್ರದ್ದೇ ಆದ ಅಭಿಪ್ರಾಯಗಳು. ಇಲ್ಲಿ ನನ್ನ ಅಭಿಪ್ರಾಯ ಹೇಳ್ತೀನಿ, ನಿಮಗೆ ಇಷ್ಟ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ. ಕೊನೆ ತನಕ ನೋಡಿ. ಇವರ ತಿರುಕನ ಕನಸು ಅಂದರೆ ನಿಮ್ಗೆ ಗೊತ್ತಿರೋ ವಿಚಾರ. ಭಿಕ್ಷುಕರು ಕನಸು ಕಾಣ್ತಾರೆ, ಬರೀ ಭಿಕ್ಷುಕರೇ ಅಲ್ಲ ಇವರೇ, ಎಲ್ಲರೂ ಕನಸು ಕಾಣ್ತಾರೆ. ಅದೆಲ್ಲ ತಿರುಕನ ಕನಸು ಅಂತ ಯಾಕೆ ಕೇಳ್ತೀವಿ ಅಂದರೆ, ಫಸ್ಟಿಲ್ಲಿ ಮೂರು ರೀತಿಯಲ್ಲಿ ನಾಲ್ಕು ರೀತಿಯಲ್ಲಿ ಕನಸುಗಳಿದೆ, ಅದೆಲ್ಲ ನಾನು ಹೇಳ್ತೀನಿ. ಫಸ್ಟು ತಿರುಕನ ಕನಸು. ತಿರುಕ ಅಂದರೆ ಬಡವ ಅಂತ ಹೇಳ್ಕೊಳ್ಳಿ, ಇಲ್ಲಿ ಏನೋ ತಿಳ್ಕೊಬೇಡಿ. ಅಥವಾ ಶ್ರೀಮಂತ ಕೂಡ ಕನಸು ಕಾಣ್ತಾರೆ. ಹಗಲೊತ್ಲು ನಾವು ಓಡಾಡೋವಾಗ, ಇವಾಗ ನಾನು ಇಲ್ಲಿ ಕೂತ್ಕೊಂಡಿಲ್ಲಪ್ಪ, ನಿದ್ದೆಲೇ ಮಾಡ್ತಾ ಇಲ್ಲ, ನಾನದು ಕನಸು ಕಾಣ್ತೀನಿ. ಏನು ಕನಸು? ಯೋಚನೆ ಮಾಡೋದು. ಏನು ಯೋಚನೆ ಮಾಡೋದು? ನಾನು ಮುಂದೆ ಎಮ್ ಎಲ್ ಎ ಆಗಬೇಕು. ಏನಾಗಬೇಕು? ಇವಾಗ ನಾನು ನಿದ್ರೆ ಮಾಡ್ತಾಯಿಲ್ಲ ನೋಡ್ರಿ, ನಿದ್ರೆ ಮಾಡ್ತಾಯಿಲ್ಲಪ್ಪ, ನಾನು ಕೂತ್ಕೊಂಡಿದ್ದೀನಿ, ಇಲ್ಲ ತಿಂತಾ ಇದ್ದೀನಿ, ಇಲ್ಲ ಓಡಾಡ್ತಾ ಇದ್ದೀನಿ, ಇಲ್ಲ ಏನೋ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನನ್ನ ಮೈಂಡಲ್ಲಿ ಒಂದು ಆಲೋಚನೆ ಇದೆ, ಒಂದು ಕನಸು ಕಾಣ್ತಾ ಇದ್ದೀನಿ. ಏನು ಕನಸು ಕಾಣ್ತೀನಿ ಅಂದರೆ, ಕನಸನ್ನು ಕಟ್ತಾ ಇದ್ದೀನಿ, ಕಟ್ಕೊಳ್ತಾ ಇದ್ದೀನಿ, ನನ್ನದೇ ಆದ ಒಂದು ಕನಸನ್ನು ಕಟ್ಕೊಳ್ತಾ ಇದ್ದೀನಿ, ನನ್ನದೇ ಆದ ಒಂದು ಕಲ್ಪನೆ. ಈಗ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕನಸು ಕಾಣ್ತಾರೆ. ಯಾವ್ಯಾವ ರೀತಿ ಕನಸು ಕಾಣ್ತಾರೆ ಒಂದು ಸಾರಿ ನೋಡೋಣ. ಹುಡುಗರು ಹುಡುಗಿರು ಮದುವೆ ಆಗಿಲ್ಲ ಅಂತ ಇಟ್ಕೊಳ್ಳೋಣ. ಕೆಲವು ಹುಡುಗರು ಎಲ್ಲಿ ಮಾಡ್ತಾರೆ, ಹುಡುಗರು ಕನಸು ಕಾಣ್ತಾರೆ, ನಾನು ಇಷ್ಟು ಚೆನ್ನಾಗಿರೋ ಹುಡುಗಿಲ್ಲ, ನಾನು ಮದುವೆ ಮಾಡ್ಕೋಬೇಕು, ಯಾವ ರೀತಿ ಒಂದು ಕನಸು, ಒಂದು ಕತೆ ಎಣಿತಾರೆ ಹುಡುಗ. ಏನು ಕತೆ ಹೇಳ್ತಾರೆ? ಇವಾಗ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಕಾಲೇಜಲ್ಲಿ ಒಬ್ಳಿದ್ದಾಳೆ, ಅವಳು ನೋಡ್ರಿ ಇಲ್ಲಿ ಯಾರೂ ಇಲ್ಲ, ಅವಳು ಕನಸು ಅವ್ರ ಕನಸು ಕಟ್ಕೊಳ್ತಾ ಇದ್ದಾಳೆ. ಕಾಲೇಜಲ್ಲಿ ಯಾವುದೋ ಒಂದು ಹುಡುಗಿ ಇದ್ದಂಗೆ, ಅಲ್ಲಿಲ್ಲ ಇದ್ದಂಗೆ, ಆ ಹುಡುಗಿ ಒಬ್ಬ ಶ್ರೀಮಂತರ ಮಗಳ ಆದಂಗೆ, ಇಲ್ಲ ಅಲ್ಲಿ ಶ್ರೀಮಂತರ ಮಗಳಿದ್ದಂಗೆ, ನೋಡೋಕ್ಕೆ ತುಂಬ ಎಲ್ಲರ ಹುಡುಗಿರಿಗಿಂತ ಚೆನ್ನಾಗಿದ್ದಾಳೆ, ಏನೇನೋ ಪ್ರೋಗ್ರಾಮ್ಗಳೆಲ್ಲ ಭಾಗವಹಿಸ್ತಾಳೆ, ಎಲ್ಲದರಲ್ಲೂ ಮೆಡಲ್ ತಗೊಳ್ತಾಳೆ, ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾಳೆ, ಒಳ್ಳೆ ಪ್ಯಾಂಟು ಶರ್ಟು ಅರ್ಧಂಬರ್ಧ ಬಟ್ಟೆ ಎಲ್ಲ ಹಾಕ್ತಾಳೆ, ಚೆನ್ನಾಗಿ ಡೆಕೋರೇಟ್ ಮಾಡ್ಕೊಂಡು ಇರ್ತಾಳೆ. ಇವನಿಗೆ ಆ ಥರ ಹುಡುಗಿ ಅಂದರೆ ಇಷ್ಟ. ಇವರೇ ಕನಸು ಕಾಣ್ತಾನೆ, ಈ ಹುಡುಗಿ ಆ ಹುಡುಗಿ ಇವನನ್ನು ನೋಡ್ದಂಗೆ, ಇವನು ಆ ಹುಡುಗಿನ ನೋಡ್ದಂಗೆ, ಆ ಹುಡುಗಿ ಇವನ ಹತ್ರ ಬುಕ್ಕೋ ಪೆನ್ನೋ ಇದು ತಗೊಂಡಂಗೆ, ಇಲ್ಲೇನೋ ಎಲ್ಪ್ ಕೇಳ್ದಂಗೆ, ಆ ಹುಡುಗಿ ಲಾಸ್ಟ್ಗೆ ಇವನಲ್ಲಿ ಪ್ರೀತಿಸಾಗೆ, ಹಂಗಂಗೆ ಎಲ್ಲ ಕತೆ ಕಟ್ಕೊಳ್ತಾನೆ. ಒಂದು ಸಿನಿಮಾ ಥರ, ಒಂದು ಸಿನಿಮಾ ಥರ ಸೀರಿಯಲ್ ಥರ ಲವ್ ಸ್ಟೋರಿ ಇರ್ತಾವಲ್ಲ, ಆ ಥರ ಒಂದು ಲವ್ ಸ್ಟೋರಿ ಇವನೇ ಓಡಾಡ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಬರ್ಕೊಂಡು ಓದ್ಕೊಂಡು ಒಂದು ಕತೆ ಕಟ್ಕೊಳ್ತಾ ಇರ್ತಾನೆ ಮೈಂಡಲ್ಲಿ. ಇವನು ಹೀರೋ ಅದರಲ್ಲಿ ಯಾರೋ ಇವನು ಹೀರೋ, ಆ ಹುಡುಗಿ ಹೀರೋಯಿನ್ನು, ಇನ್ನೂ ವಿಲನ್ಗಳು ಉಟ್ಕೊಬಿಡ್ತಾರೆ ಅದು ಇಟ್ಕೊಳ್ಳಿ. ಇದೆಲ್ಲ ಇವನೇ ಕಟ್ಕೊಳ್ತಾನೆ ಒಂದು ಕತೆನ. ಒಂದು ಕತೆ ಮುಗಿದ ಮೇಲೆ ಆಮೇಲೆ ಇನ್ನೊಂದು ಕತೆ ಶುರು ಮಾಡ್ತಾನೆ. ಯಾರೋ ಒಬ್ಬ ರಾಜನ ಮಗಳಿದ್ದಂಗೆ, ಇವನು ಒಬ್ಬ ಅಲ್ಲಿ ಬಡಪಾಯಿ ಆಗಿದ್ದಂಗೆ, ಇವನು ಹೋದಂಗೆ, ಆ ರಾಜ್ಕುಮಾರಿ ಎಲ್ಲೋ ಅಲ್ಲೆಲ್ಲೋ ಬಂದಿರ್ತಾಳೆ, ಆ ಹುಡುಗಿ ಆನೇನೋ ಚಿರತೆನೋ ಅಟ್ಸ್ಕೊಂಡೋಗುತ್ತೆ, ಇವರು ಕಾಪಾಡ್ಬಿಡ್ತಾಳೆ. ಆವಾಗ ಆ ಹುಡುಗಿ ರಾಜ್ಕುಮಾರಿ ಇವ್ಳು ಇಷ್ಟಪಟ್ಕೊಬಿಡ್ತಾಳೆ. ಹಂಗಂಗೆ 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 ಲವ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮದುವೆ ಮಾಡ್ಕೊಳಕ್ಕೆ ಪ್ರಯತ್ನ ಪಡ ಅವರ ಅವರ ಅಪ್ಪ ಅಮ್ಮ ಅಡ್ಡಿಪಡಿಸ್ತಾರೆ, ಇಲ್ಲ ಅಣ್ಣ ತಮ್ಮ ಮಾಮ ಯಾರೋ ವಿಲನ್ಗಳಿರ್ತಾರಲ್ಲಪ್ಪ, ಅವರು ಉಟ್ಕೋಬೇಕಲ್ಲ. ಈಗ ಇವರೇ ಕ್ಯಾರೆಕ್ಟರ್ಗಳೆಲ್ಲ ಸೃಷ್ಟಿ ಮಾಡ್ಕೊಳ್ತಾರೆ. ಯಾರೋ ಈ ಬಡಪಾಯಿ ಇವಲೇ ಇವರು ಇವನು ಬಡಪಾಯಿನೋ ಶ್ರೀಮಂತನೋ ನಮ್ಗೆ ಬೇಡ, ಇವನೊಂದು ಕನಸು ಕಂಡ್ಕೊಳ್ತಾನೆ. ಒಂದು ವೇಳೆ ಇವನು ಶ್ರೀಮಂತ ಆಗಿದ್ರೆ ಬಡವ್ರ ಬಗ್ಗೆ ಇಷ್ಟಪಡ್ತಾರೆ ಇಷ್ಟ ಆದರೆ, ಇಲ್ಲ ಇವನಿಗಿಂತೂ ಶ್ರೀಮಂತರ ಬಗ್ಗೆ ಇಷ್ಟಪಡ್ತಾರೆ ಅಲ್ವಾ? ಹಾಗೆ ಕನಸು ಕಾಣೋದು ಅಂದರೆ ಇವನ ಯೋಗ್ಯತೆಗೆ ಹುಡುಗ ಇವನು ಮದುವೆ ಮಾಡ್ಕೋಬೇಕು, ಅದಕ್ಕೆ ಹುಡುಗಿ ಬಗ್ಗೆ ಇಷ್ಟಪಟ್ಟಿದ್ದಾರೆ. ಅದೇ ಥರ ಹುಡುಗಿರೂ ಇಷ್ಟಪಡ್ತಾರೆ, ಅವ್ರೇನು ಕಮ್ಮಿ ಇಲ್ಲ. ಎಂತೆಂಥ ಹುಡುಗರು ಬೇಕು ಅಂತ ಒಂದು ಕತೆ ಕಟ್ಕೊಳ್ತಾರೆ ಮೈಂಡಲ್ಲೇ. ಮೈಂಡಲ್ಲಂದರೆ ರಾತ್ರಿ ಹೊತ್ತಲ್ಲ, ಮಲಗಿರೋವಾಗ, ನಿದ್ರೆ ಮಾಡೋವಾಗಲ್ಲ. ನಾನು ಆವಾಗಲೇ ಹೇಳಿದ್ದೀನಿ, ಓಡಾಡಿಕೊಂಡು ತಿನ್ಕೊಂಡು ಕಾಲೇಜಿಗೆ ಹೋಗ್ಕೊಂಡು, ಕಾಲೇಜಿಂದ ಬರೋ ದಾರಿಯಲ್ಲಿ ಹೋಗೋ ದಾರಿಯಲ್ಲಿ ಬರೋ ದಾರಿಯಲ್ಲಿ ಹೋಗೋ ದಾರಿಯಲ್ಲಿ ನಡ್ಕೊಂಡು ಒಂದು ಕತೆ ಕಟ್ಕೊಳ್ಳೋದು ಇವ್ರದ್ದೇ ಅದು. ಅದರಲ್ಲಿ ಇವರೇ ಹೀರೋ, ಇವರೇ ಹೀರೋಯಿನ್ನು, ಅಲ್ಲಿ ಯಾರ್ಯಾರೋ ಉಟ್ಕೊಳ್ತಾರೆ ಕ್ಯಾರೆಕ್ಟರ್ಗಳು. ಈ ಥರ ಒಂದು ಸಿನಿಮಾ ಸ್ಟೋರಿನ ಮಾಡ್ಕೊಳ್ತಾರೆ ಮೈಂಡಲ್ಲಿ, ಸೀರಿಯಲ್ ಸೀರಿಯಲ್ ಸ್ಟೋರಿಯಲ್ಲಿ ಧಾರಾವಾಹಿನ ಮಾಡ್ಕೊಳ್ತಾರೆ. ಇದು ಒಂದು ಕತೆ. ಇದು ಲವ್ ಸ್ಟೋರಿಗಳಾದರೆ ಆಮೇಲೆ ಇವರು ಮದುವೆ ಮಾಡ್ಕೊಳ್ಳೋದು. ಇನ್ನೂ ಕೆಲವರು ಮಕ್ಕಳ ಬಗ್ಗೆನೂ ಹೆಸರು ಮಾಡಿಬಿಟ್ಟಿರ್ತಾರೆ, ಮಕ್ಕಳಾದರೆ ಏನು ಹೆಸರಿಕ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕಂತ. ಇದೆಲ್ಲ ನಮ್ಮ ಜೀವನದಲ್ಲೂ ಇತ್ತು, ನಾವೆಲ್ಲ ಮಾಡಿದ್ದೀವಿ. ಆದರೆ ಅದೇ ಪ್ರಕಾರ ನಾನು ಹೆಸರುಗಳಿಟ್ಟಿದ್ದೆ ನಮ್ಮ ಮಗನಿಗೆ. ಮದುವೆ ಆಗೋದಕ್ಕೆ ಮುಂಚೆನೇ ಎಂಥ ಹುಡುಗಿಲಿ ಮಾಡ್ಕೋಬೇಕು, ಈಗ ಮಾಡ್ಕೋಬೇಕು, ಕತೆ ಎಲ್ಲ ಸಾಕಷ್ಟು ಕತೆಗಳು ಹೇಳ್ತಿದ್ದೀನಿ. ಆದರೆ ಒಂದೂ ಸಕ್ಸಸ್ ಆಗಿಲ್ಲ ಬಿಡ್ರಿ, ಫೈಲರ್ ಆಗಿಬಿಟ್ಟೆ, ಇರಲಿ. ಆಮೇಲೆ ಹೀಗೆ ಕತೆಗಳು ಹೇಳ್ಕೊಳ್ತಾರೆ ಅವ್ರದ್ದೇ ಅದು. ಇದೆಲ್ಲ ಸಂಕಲ್ಪ ಅಂತ ಕೂಡ ಹೇಳ್ಬೋದು, ಬರೀ ಕತೆ ಕನಸು ಅಂತಲ್ಲ. ನೋಡ್ರಿ, ಇದು ಮಾಡಬಾರ್ದು ಅಂತ ನಾನು ಹೇಳ್ತಿಲ್ಲ, ಮಾಡ್ಬೋದು, ಆದರೆ ತುಂಬ ಓವರ್ ಆಗಿರಬಾರ್ದು. ತುಂಬ ಓವರ್ ಆಗಿದ್ದರೆ ತಲೆ ಯಾವಾಗ ಓಡ್ತಾ ಇರ್ತದೆ, ಮೆಂಟಲ್ ಆಗಿಬಿಡ್ತದೆ. ಮೆಂಟಲ್ ಆಗಲ್ಲ, ಲೂಸ್ ಥರ ಆಗುತ್ತೆ ಮೈಂಡು ಅಷ್ಟೇ, ಏನಿಲ್ಲ. ಯಾವಾಗ ಅದೇ ಆಲೋಚನೆಯಲ್ಲಿದ್ದರೆ ಪೇಯ್ನ್ ಆಗುತ್ತೆ, ಬ ಬ್ರೈನು ಹಾರ್ಟ್ಗೆ ತೊಂದರೆ ಆಗುತ್ತೆ. ಆದರೆ ಮೈಂಡು ಚುರುಕಾಗಿರುತ್ತೆ, ಇಲ್ಲ ಅಲ್ಲ, ಮೈಂಡ್ ಚುರುಕ ಆಕ್ಟಿವೇಟ್ ಆಗಿರ್ತದೆ. ಆದರೆ ಅಗಲ ಇದು ಒಂದು ಸಂಕಲ್ಪ. ಏನು ಸಂಕಲ್ಪ? ನಾನೊಂದು ಒಳ್ಳೆ ಹುಡುಗಿಲಿ ಮಾಡ್ಕೋಬೇಕು ಅಂತ. ಹಾಗೆ ಕೆಲವರು ಮನೆ ಕಟ್ಟೋರು, ಏನು ಮನೆಯೂ ಇಲ್ಲ, ಇವ್ರ ಹತ್ರ ದುಡ್ಡು ಇಲ್ಲ, ಇವ್ರ ಹತ್ರ ಅಕೌಂಟಲ್ಲಿ ಸಾವಿರ ರೂಪಾಯಿ ಕೂಡ ಇಲ್ಲ, ಆದರೆ ಕನಸು ಏನೇನೋ ಕನಸು ಕಟ್ಕೊಳ್ತಾರೆ. ಓ, ನಾನೊಂದು ಒಳ್ಳೆ ಕೆಲಸಕ್ಕೆ ಸೇರಿದಂಗೆ, ಅಥವಾ ಎಲ್ಲೋ ನಿಧಿ ಸಿಕ್ಬಿಟ್ಟಂಗೆ ನಿಧಿ ಸಿಕ್ಬಿಟ್ಟಂಗೆ ಆ ಅದಲ್ಲೆಲ್ಲ ಎತ್ಕೊಬಿಟ್ಟು ಬಂದ್ಬಿಟ್ಟಂಗೆ, ಅದಲ್ಲೆಲ್ಲ ತಗೊಂಡೋಗಿ ಎಲ್ಲೋ ಮಾರಾಕ್ದಂಗೆ, ಮಾರಾಕೋವಾಗ ಹೆಂಗೆಂಗೋ ಕಳ್ಳ ಕಳ್ಳಗ ವ್ಯವಹಾರ ಮಾಡ್ಬೇಕು, ಇಲ್ಲಾಂದರೆ ಪೊಲೀಸರೇ ತಗೊಂಡೋಗ್ಬಿಡ್ತಾರೆ, ಇಲ್ಲ ಬೇರೆಯವ್ರಿಗೆ ಗೊತ್ತಾಗ್ಬಿಡುತ್ತೆ, ಇಲ್ಲ ಹತ್ರ ಬಂಗಾರ ಅಲ್ವಾ ಇರೋದು, ನಿಧಿ ಅಲ್ವಾ ಸಿಕ್ಕಿರೋದು. ಆಮೇಲೆ ಅದ್ರಲ್ಲಿ ಮಾರ್ಬಿಟ್ಟು ದುಡ್ಡೆಲ್ಲ ತಂದು ಎಲ್ಲೋ ಬಚ್ಚಿಟ್ಟಾಗಿ ಮನೆಯಲ್ಲೋ ಒಂದು ಬೀರಿನಲ್ಲೋ ಮೂಟೆನಲ್ಲೋ ಕಟ್ಟೋ ಎಲ್ಲೋ ಒಂದು ಕಡೆ ಅವರೇ ಕನಸು ಕಾಣೋದು. ಇಲ್ಲಿ ಏನೂ ಇಲ್ಲ, ಅವರೇ ಕೆಲಸ ಮಾಡಿಕೊಂಡು ಇಲ್ಲ ಓದ್ಕೊಂಡು ಇಲ್ಲ ಏನೋ ಮಾಡ್ಕೊಂಡು ಕನಸು ಕಾಣ್ತಾ ಹೋಗ್ತಾರೆ. ಆಮೇಲೆ ದುಡ್ಡುಗಳೆಲ್ಲ ಶೇಖರಣೆ ಮಾಡಿ ಆಮೇಲೆ ಸೈಟ್ ತಗೊಳ್ಳೋದು, ಆಮೇಲೆ ಜಮೀನು ತಗೊಳ್ಳೋದು, ಆಮೇಲೆ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋದು, ಕೆಲಸಗಾರರೆಲ್ಲ ಸ್ಟಾರ್ಟ್ ಮಾಡೋದು, ಹಾಗೆ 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 ಏನೇನೋ ಏನೇನೋ ಅದರಲ್ಲಿ ಬರುತ್ತೆ ಬಿಡ್ರಿ, ಎಲ್ಲ ವಿವರ್ಸೋಕ್ಕಾಗಲ್ಲ. ಹಂಗೆ ಕನಸು ಕಂಡು ಕಂಡು ಒಂದು ಮನೆ ರೆಡಿ ಮಾಡ್ತಾರೆ. ಆಮೇಲೆ ಎಲ್ಲರೂ ಆವಾಗ ಎಲ್ಲರಿಗೂ ನನ್ನ ಮನೆ ಅಂತ ತೋರಿಸೋದು, ಎಲ್ಲರನ್ನೂ ಗೃಹಪ್ರವೇಶಕ್ಕೆ ಕರೆಯೋದು, ಈ ಥರ ಅವ್ರ ಕನಸುಗಳು. ಈ ಥರ ಕನಸು ಕಾಣೋದು ಕೆಲವ್ರದ್ದು. ಮನೆ ಕಟ್ಟೋರ್ದು ಇರ್ಬೋದು, ಫ್ಯಾಕ್ಟ್ರಿ ಕಟ್ಟೋದಿರ್ಬೋದು, ವೆಹಿಕಲ್ ಕಾರ್ ತಗೊಳ್ಳೋದಿರ್ಬೋದು, ಎಲ್ಲ ಕನಸು. ಈ ಥರ ಇದೇನು ರಾತ್ರಿ ಹೊತ್ತು ಕನಸಲ್ಲ, ಹಗಲೊತ್ತು ಮಲ್ಕೊಂಡು ನಿದ್ದೆ ಮಾಡುವಾಗ ಕನಸಲ್ಲ, ಓಡಾಡ್ಕೊಂಡೇ ಮಾಡೋದು, ಇಲ್ಲ ಬಸ್ಸಲ್ಲಿ ಕೂತ್ಕೊಂಡೇ ಯೋಚನೆ ಮಾಡೋದು ಅದ್ರ ಬಗ್ಗೆ. ಬಸ್ನಲ್ಲಿ ಹೋಗೋ ಬಸ್ನಲ್ಲಿ ಕೂತ್ಕೊಂಡು, ಹೋಗೋ ಟ್ರೈನಲ್ಲಿ ಕೂತ್ಕೊಂಡು, ಹೋಗೋ ಪ್ಲೇನಲ್ಲಿ ಕೂತ್ಕೊಂಡು, ಹೋಗೋ ಶಿಪ್ಪಲ್ಲಿ ಕೂತ್ಕೊಂಡು ಯೋಚನೆ ಮಾಡೋದು. ಅಷ್ಟೇ ಯಾಕೆ ಸ್ಕೂಲಲ್ಲೇ ಕೂತ್ಕೊಂಡು ಯೋಚನೆ ಮಾಡೋದಿಲ್ಲ. ಎಲ್ಲೆಲ್ಲೋ ಮದುವೆ ಮಾಡ್ಕೊಳ್ಳೋದು, ಮಕ್ಕಳು ಮಾಡೋದು, ಆಮೇಲೆ ಬ ಆಸ್ತಿ ತಗೊಳ್ಳೋದು, ಇಲ್ಲ ನಿಧಿ ಸಿಕ್ಬಿಡೋದು ಅವ್ರಿಗೆ, ಈ ಥರ ಕನಸುಗಳು. ಇದೇನು ಕನಸು ಅಂತಾರೆ? ಹಗಲತ್ಲು ಯೋಚನೆ ಮಾಡೋದು. ಇವ್ರ ಹತ್ರ ಒಂದು ಪೈಸಾ ಇಲ್ಲ, ಒಂದು ರೂಪಾಯಿ ಇಲ್ಲ, ಎಷ್ಟೆಷ್ಟೋ ಯೋಚನೆ ಮಾಡಿಬಿಡೋದು. ತಪ್ಪಾ ಸರಿನಾ? ಇಲ್ಲಿ ಎರಡು ಪ್ರಶ್ನೆ ಇದೆ. ಇದೆಲ್ಲ ತಿರುಕಲ ಕನಸು ಅಂತಾರೆ. ಏನಂತಾರೆ? ತಿರುಕಲ ಕನಸು. ನಿಜವಾಗಿ ಹೇಳ್ಬೇಕಾದ್ರೆ ಇದು ತಿರುಕಲ ಕನಸು. ಹಾಗೆ ಇದೆಲ್ಲ ಸಂಕಲ್ಪ, ಸದುದ್ದೇಶ ಅಂತ ಕೂಡ ಇಲ್ಲಿ ಒಳ್ಳೆ ಉದ್ದೇಶ ಇರಬೇಕು. ನಮ್ಮ ಆಲೋಚನೆಗಳು ಯಾವಾಗೂ ಒಳ್ಳೆ ಕೆಲಸದ ಬಗ್ಗೆ ಇರಬೇಕು, ಕೆಟ್ಟ ಆಲೋಚನೆಗಳಲ್ಲ. ಹೆಂಗೆ ಕೊಲೆ ಮಾಡೋದು, ಹೆಂಗೆ ಪಿಕ್ ಪ್ಯಾಕೆಟ್ ಮಾಡೋದು, ಹೆಂಗೆ ಕಳ್ತನ ಮಾಡೋದು, ಅದ್ರ ಕಳ್ತನಗಳ ಬಗ್ಗೆ ಇಷ್ಟಪಡೋದು, ದೊಡ್ಡ ಡಾನ್ ಆಗೋದ್ರ ಬಗ್ಗೆ ಇಷ್ಟಪಡೋದು. ಇವನು ಡಾನು ಅಲ್ಲ, ಎಂಥದ್ದು ಅಲ್ಲ, ದೊಡ್ಡ ಡಾನ್ ಆಗಿರುತ್ತಾರ, ಇವನ ಹತ್ರ ಎಡಗೈ ಬಡಗೈ ಎಲ್ಲ ಎಡಗಡೆ ಬಲಗಡೆ ಮುಂದ್ಗಡೆ ಹಿಂದ್ಗಡೆ ಎಲ್ಲ ರೌಡಿಗಳು ಟಿಪ್ ಟಾಪಾಗಿ ಗನ್ನುಗಳು ಹಿಡ್ಕೊಂಡಿರೋ ಥರ, ಈ ಥರ ಎಲ್ಲ ಕನಸು ಕಾಣೋದು. ಇದು ಕೆಟ್ಟ ಆಲೋಚನೆ, ಕೆಟ್ಟ ಸಂಕಲ್ಪ, ದುರುದ್ದೇಶ.
ಇವಿರಬಾರ್ದು. ಯಾವಾಗ ಒಂದು ವೇಳೆ ನೀವು ಕನಸು ಕಾಣಬೇಕಾ, ಒಳ್ಳೆದ್ರ ಬಗ್ಗೆ ಯೋಚನೆ ಮಾಡಿ, ಒಳ್ಳೆಯ ಕನಸುಗಳು ಕಾಣಿ, ತಪ್ಪಲ್ಲ. ಒಳ್ಳೆಯ ಸಂಕಲ್ಪ ಮಾಡಿ. ಹಾಗಂತ ಓವರ್ ಆಗಿರಬಾರ್ದು. ಓವರ್ ಆದರೆ ಓವರ್ ಆದರೆ ಅತಿರೇಕ ಆದರೆ ತಿರುಕನ ಕನಸಾಗುತ್ತೆ. ತಿರುಕ ಅಂದರೆ ಭಿಕ್ಷುಕ, ನೀವು ಇಲ್ಲಿ ಭಿಕ್ಷುಕರು ಇದ್ದಂಗೆ ಆಗ್ಬಿಡ್ತೀರಾ ಅತಿಯಾಗಿ ಯೋಚನೆ ಮಾಡಿದ್ರೆ. ಯೋಚನೆ ಮಾಡಬೇಕು ಯಾವ ರೀತಿ? ಗಾಂಭೀರ್ಯವಾಗಿ. ಗಾಂಭೀರ್ಯ ಅಂದ್ರೇನು? ಬಹಳ ಭಾಳ ಮನಸ್ಸು ಒಳ್ಳೆ ಸಿಂಹದ ಥರ ಇರಬೇಕು, ಹುಲಿ ಥರ ಇರಬೇಕು, ಹುಲಿ, ಸಿಂಹ, ವೀರ ಆ ಥರ ಇರಬೇಕು. ಸುಮ್ಮ ಸುಮ್ಮನೆ ಏನೋ ಅಲ್ಲಿ ನೋಡಿದ್ರೆ ಶ್ರದ್ಧೆನೂ ಇಲ್ಲ, ಏನಿಲ್ಲ, ಮಣ್ಣು ಬೋಕಿ, ತಲೆಯಲ್ಲಿ ಏನಿಲ್ಲ, ಬರೀ ಯೋಚನೆ ಮಾಡಿದ್ರೆ ತಿರುಗಲು ಕನಸಾಗುತ್ತೆ. ಹಂಗಲ್ಲ, ನೀವು ಸಂಕಲ್ಪ ಮಾಡೋದು ತಪ್ಪಲ್ಲ, ಒಳ್ಳೆ ಆಲೋಚನೆ ಮಾಡೋದು ತಪ್ಪಲ್ಲ, ಒಳ್ಳೆ ಉದ್ದೇಶ ಇಟ್ಕೊಳ್ಳೋದು ತಪ್ಪಲ್ಲ. ಆದರೆ ಅದಕ್ಕೊಂದು ಲಿಮಿಟ್ ಇರುತ್ತೆ. ಅಷ್ಟೇ ಅಲ್ಲ, ಬರೀ ಉದ್ದೇಶ ಇಟ್ಕೊಬಿಟ್ಟು ಅಲ್ಲಿಗೆ ಬಿಟ್ಬಿಟ್ರೆ ಆಗಲ್ಲ. ನೀವು ಟ್ರೈ ಮಾಡಬೇಕು, ಪದೇ ಪದೇ ಟ್ರೈ ಮಾಡಬೇಕು. ಒಂದು ಸಾರಿ ಟ್ರೈ ಮಾಡ್ತೀರಾ, ಫೈಲರ್ ಆಗಿಬಿಡ್ತೀರಾ. ಎಲ್ಲೋ ಒಂದು ಸಾರಿ ಟ್ರೈ ಮಾಡಬೇಕು, ಎಲ್ಲೋ ಒಂದು ಸಾರಿ ಟ್ರೈ ಮಾಡ್ತೀರಾ, ಫೈಲರ್ ಆಗಿಬಿಡ್ತೀರಾ. ಎಲ್ಲೋ ಒಂದು ಸಾರಿ ಟ್ರೈ ಮಾಡಬೇಕು, ಎಲ್ಲೋ ಒಂದು ಸಾರಿ ಟ್ರೈ ಮಾಡ್ತೀರಾ, ಫೈಲರ್ ಆಗಿಬಿಡ್ತೀರಾ. ಕೆಲವು ಸಾರಿ ಎಲ್ಲ ಕಷ್ಟಪಟ್ಟು ಪಟ್ಟು ಪಟ್ಟು ಹತ್ರ ಹೋಗಿರ್ತೀವಿ, ಇಲ್ಲೆಲ್ಲೋ ರೀಚ್ ಆಗ್ತೀವಿ, ಇಲ್ಲೆಲ್ಲೋ ಆಗೇ ಬಿಡ್ತೀವಿ ಕೆಲಸ ಅನ್ಕೊಂಡಿರ್ತೀವಿ, ಅವಾಗ ಫೈಲರ್ ಆಗ್ತೀವಿ. ಮನಸ್ಸಿಗೆ ತುಂಬ ನೋವಾಗುತ್ತೆ. ಆದರೆ ತಾಳ್ಮೆ ಇರಬೇಕು. ತಾಳ್ಮೆ ಇಲ್ಲಾಂದರೆ ಅಯ್ಯೋ ಈ ಕೆಲಸ ಬೇಡ, ಈ ಆಲೋಚನೆ ಬೇಡ, ಥ ಹೋಗಿ ಆಗಲ್ಲ, ಇಲ್ಲಿ ಮೇಲೆ ಈ ಕೆಲಸನೇ ಬೇಡ, ಈ ಆಲೋಚನೆ ಬೇಡ ಅಂದ್ಬಿಟ್ಟು ಕೈ ಬಿಟ್ಬಿಡ್ತೀರ ನೀವು. ಹಾಗೆ ಮಾಡಬಾರ್ದು, ತಪ್ಪು. ಹಾಗೆ ಮಾಡಬಾರ್ದು, ತಪ್ಪು. ಟ್ರೈ ಮಾಡ್ತಲೇ ಇರಬೇಕು. ಎಲ್ಲಿವರೆಗೂ ಅಂದರೆ ನಾವು ಸಾಯೋವರೆಗೂ, ಸಾಯೋವರೆಗೂ ಟ್ರೈ ಮಾಡ್ತಲೇ ಇರಬೇಕು. ಎಲ್ಲಿವರೆಗೂ ನೆನಪಿರುತ್ತೆ ಅದು ಅಲ್ಲಿವರೆಗೂ, ಎಲ್ಲಿವರೆಗೂ ಅದು ನೆನಪಿರುತ್ತೆ ಅಲ್ಲಿವರೆಗೂ ನೀವು ಸಾಯೋದಿಲ್ಲ. ನಿಮ್ಮಲ್ಲಿ ಒಳ್ಳೆಯ ಸಂಕಲ್ಪ ಇದ್ದರೆ ಸಾವು ಕೂಡ ನಿಮ್ಗೆ ಎದುರ್ಕೊಂಡು ಓಡೋಗುತ್ತೆ. ನೀವು ಸಾಯೋದಿಲ್ಲ. ನಿಮ್ಮಲ್ಲಿ ಒಳ್ಳೆಯ ಸಂಕಲ್ಪ ಇದ್ದರೆ, ಒಳ್ಳೆಯ ಉದ್ದೇಶ ಇದ್ದರೆ ನೀವು ಸಾಯೋದಿಲ್ಲ, ಸಾವು ಕೂಡ ನಿಮ್ಗೆ ಎದುರ್ಕೊಂಡು ಓಡೋಗುತ್ತೆ. ನೆನಪಿಟ್ಕೊಳ್ಳಿ. ಯಾಕಂದರೆ ನಿಮ್ಮಲ್ಲಿ ಗಟ್ಟಿಯಾದ ನಿರ್ಧಾರ, ಗಟ್ಟಿಯಾದ ಸಂಕಲ್ಪ, ಒಳ್ಳೆಯ ಉದ್ದೇಶ ಇರುತ್ತೆ. ಗೊತ್ತಾಯ್ತಾ? ಈಗ ಅರ್ಥ ಆಯ್ತಾ? ಅದಕ್ಕೆ ನಾವು ಯಾವಾಗಲೂ ಕನಸುಗಳು ಕಾಣೋದು ತಪ್ಪಲ್ಲ. ಇದು ಒಳ್ಳೆಯ ಕನಸು ಕಂಡು ಒಳ್ಳೆಯ ಶ್ರದ್ಧೆ ನಿಷ್ಠೆ ಇದ್ದರೆ ಅದು ಒಳ್ಳೆಯ ಕನಸು, ಒಳ್ಳೆಯ ಉದ್ದೇಶ, ಸಂಕಲ್ಪ. ಅದನ್ನು ಸಿದ್ಧಿ ಮಾಡಿಕೊಟ್ರೆ ಸಂಕಲ್ಪ ಸಿದ್ಧರು ಅಂತಾರೆ. ಅದನ್ನು ಸಿದ್ಧಿ ಮಾಡಿಕೊಟ್ರೆ ಸಂಕಲ್ಪ ಸಿದ್ಧರು ಅಂತಾರೆ. ಗೊತ್ತಾಯ್ತಾ? ಅದೇ ಸುಮ್ ಸುಮ್ಮನೆ ಯೋಚನೆ ಮಾಡೋದು, ಕೆಲಸಕ್ಕೆ ಬರೋದೆಲ್ಲ ಯೋಚನೆ ಮಾಡೋದು, ಇಲ್ಲ ಟ್ರೈ ಮಾಡಲ್ಲ, ಕಷ್ಟನೂ ಪಡಲ್ಲ, ಚೆನ್ನಾಗಿ ಬೆಡ್ಶೀಟ್ ಹೊತ್ಕೊಂಡು ನಿದ್ದೆ ಮಾಡೋದು, ಚೆನ್ನಾಗಿ ತಿನ್ನೋದು, ಬೆಡ್ಶೀಟ್ ಹೊತ್ಕೊಂಡು ನಿದ್ದೆ ಮಾಡೋದು, ಇದೆಲ್ಲ ಎಲ್ಲ ಥರ ತಿರುಕಲು ಕನಸು ಅಂತಾರೆ. ಯಾಕಂದರೆ ಟ್ರೈ ಮಾಡೋ ಯೋಗ್ಯತೆ ಇರಲ್ಲ, ಕಷ್ಟಪಡೋ ಯೋಗ್ಯತೆ ಇರಲ್ಲ, ಬರೀ ಯೋಚನೆ ಮಾಡೋದು, ಕನಸುಗಳು ಕಟ್ಟೋದು, ಇದೆಲ್ಲ ತಿರುಕಲು ಕನಸು ಅನ್ನೋದು. ಈಗ ಅರ್ಥ ಆಯ್ತಾ? ಇಲ್ಲೆಲ್ಲೋ ಅನ್ಕೋಬೇಡಿ, ಯಾರೋ ಭಿಕ್ಷುಕ ಅಲ್ಲಿ ಕನಸು ಕಾಣ್ತಾಳೆ, ಆಮೇಲೆ ಎದ್ದು ನೋಡಿದ್ರೆ ರಾಜನಾಗಿರ್ತಾನೆ ಕನಸ್ತಲ್ಲ ಅವನು ಭಿಕ್ಷುಕ. ಭಿಕ್ಷುಕ ಮಲ್ಕೊಂಡು ನಿದ್ದೆ ಮಾಡೋವಾಗ ಕನಸು ಕಾಣ್ತಾನೆ, ಕನಸ್ತಲ್ಲಿ ಅವ್ರು ರಾಜ ಆಗ್ಬಿಟ್ಟಿರ್ತಾನೆ. ಎಲ್ಲ ಸೈನಿಕರು, ರಾಯ ಎಡಗೈ ಬಲಗೈ ಬಂಟರು, ಆ ಕಡೆ ಈ ಕಡೆ ಎಲ್ಲ ಕೆಲಸಗಾರರು, ಬೇಜಾನ್ ಆಸ್ತಿ ಪಾಸ್ತಿ ಬಂಗಾರ ಎಲ್ಲ ಇರುತ್ತೆ ಅವ್ರ ಹತ್ರ. ಆಮೇಲೆ ಎಚ್ಚರಿಕೆ ಆಗುತ್ತೆ ಭಿಕ್ಷುಕನಿಗೆ. ಭಿಕ್ಷುಕನಿಗೆ ಎಚ್ಚರಿಕೆ ಆದರೆ ನೋಡ್ತಾಳೆ, ಎಲ್ಲಿದ್ದಾಳೆ? ರೋಡ್ ಫುಟ್ಪಾತಲ್ಲಿ ಮಲಗಿದ್ದಾಳೆ, ಮಾಮೂಲಿ ಭಿಕ್ಷುಕ. ಇದು ತಿರುಕಲು ಕನಸು. ಹಂಗಾಗ್ಬಿಡುತ್ತೆ ಇಲ್ಲಿ ಕೂಡ. ಗೊತ್ತಾಯ್ತಾ? ಅದಕ್ಕೆ ಕಷ್ಟಪಟ್ಟು ನಾವು ಕಷ್ಟಪಡಬೇಕು, ಶ್ರದ್ಧೆ ಇರಬೇಕು, ನಿಷ್ಠೆ ಇರಬೇಕು, ಶ್ರಮ ಇರಬೇಕು, ಹಗಲು ರಾತ್ರಿ ಅದೇ ಧ್ಯಾನ ಇರಬೇಕು. ಹಾಗೆ ದೈವಭಕ್ತಿ, ಗುರುಭಕ್ತಿ, ದೊಡ್ಡವರು ಒಂದು ಆಶೀರ್ವಾದ ನಮಗೆ ಸಪೋರ್ಟ್ ಇರಬೇಕು. ಬರೀ ನಾವು ಕರ್ಸ್ಕೊಂಡ್ಬಿಟ್ರಿ ನಮ್ದು ಆಗಲಿಲ್ಲ, ಗುರುಗಳು ಹೇಳೋ ಸುಳ್ಳು ಹಂಗನ್ಬಿಟ್ರಿ ಹೆಂಗ್ರಿ? ಒಂದು ಸಾರಿ ಎರಡು ಸಾರಿ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿಬಿಟ್ಟು ಫೈಲರ್ ಆದ್ರಿ ಅಂದ ಮಾತ್ರಕ್ಕೆ ಏ ಗುರುಗಳೆಲ್ಲ ಹೇಳೋ ಸುಳ್ಳು, ಅವ್ರ ಗುರುಜಿ ಹೇಳೋದೇ ಸುಳ್ಳು, ನಾನು ಎಷ್ಟು ಕಷ್ಟಪಟ್ಟಿದ್ದಿಲ್ಲ, ಪೈಲ ಫೈಲಾಗಿದೆ, ಸಕ್ಸಸ್ ಆಗಿಲ್ಲ, ಈ ಥರ ಎಲ್ಲ ಎಸ್ಲು ಹೊಡೋದು. ಆಮೇಲೆ ಈ ದೇವಸ್ಥಾನಕ್ಕೆ ಒಂದು ಸಾರಿ ಹೋಗೋದು, ಆ ದೇವಸ್ಥಾನಕ್ಕೆ ಒಂದು ಸಾರಿ ಹೋಗೋದು, ಈ ಗುರುಗಳ ಹತ್ರ ಒಂದು ಸಾರಿ ಹೋಗೋದು, ಆ ಗುರುಗಳ ಹತ್ರ ಒಂದು ಸಾರಿ ಹೋಗೋದು, ಈ ಗುರುಗಳಿಗೊಂದು ಸಾರಿ ಕಾಮೆಂಟ್ ಮಾಡೋದು, ಆ ಗುರುಗಳಿಗೊಂದು ಸಾರಿ ಕಾಮೆಂಟ್ ಮಾಡೋದು, ಇದೆಲ್ಲ ಏನು ರೀ? ಇದೆಲ್ಲ ಮಾಡಿದ್ರೆ ಪ್ರಯೋಜನ ಬರಲ್ಲ. ಒಬ್ಬ ಒಳ್ಳೆ ಗುರುವಿನ ಮೊದಲೇ ಆಯ್ಕೆ ಆಯ್ಕೆ ಮಾಡ್ಕೊಳ್ಳೋವಾಗೆ ಒಳ್ಳೆ ಗುರುವಿನ ಆಯ್ಕೆ ಮಾಡ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳೋವಾಗೆ ಒಳ್ಳೆ ದೇವ್ರನ್ನ ಆಯ್ಕೆ ಮಾಡ್ಕೊಳ್ಳಿ ಅಲ್ವಾ? ಆಯ್ಕೆ ಮಾಡ್ಕೊಳ್ಳೋವಾಗೆ ಒಂದು ಒಳ್ಳೆ ಸಂಕಲ್ಪ, ಒಳ್ಳೆ ನಿರ್ಧಾರ ಮಾಡ್ಕೊಳ್ಳಿ. ಅವಾಗ ಯಾಕ್ರಿ ಆಗಲ್ಲ, ನಾನು ನೋಡ್ತೀನಿ, ನಾನು ಗ್ಯಾರಂಟಿ ರೀ, ಅದಕ್ಕೆ ನಾನು ಗ್ಯಾರಂಟಿ. ನಿಮ್ಮ ಸಂಕಲ್ಪಗಳಲ್ಲಿ ನೀವೇನಾದರೂ ಮಾಡ್ಕೊಳ್ರಿ. ನೋಡ್ರಿ, ನೀವು ಓದಿರ್ರಿ, ಓದಿಲ್ದ ಹೋಗಿ, ಒಂದು ಒಳ್ಳೆ ಬುದ್ಧಿ ಇದ್ರೆ ಸಾಕು, ಸದ್ಬುದ್ಧಿ ಸುಜ್ಞಾನ, ಖಂಡಿತ ನೀವು ಉದ್ಧಾರ ಆಗ್ತೀರಿ. ನಿಮಗಿಂತ ರಾಜ ಜಗತ್ತಲ್ಲಿ ಯಾರಿಲ್ಲ, ನಿಮಗಿಂತ ರಾಣಿ ಜಗತ್ತಲ್ಲಿ ಯಾರಿಲ್ಲ. ನಿಮ್ಮಲ್ಲಿ ಶ್ರದ್ಧೆ ಇರ್ಬೇಕ್ರಿ. ಏನೋ ಓದಿರೋರೇ ವಿಜ್ಞಾನಿಗಳಾಗಬೇಕಾ, ಓದಿರೋರೇ ಮಿನಿಸ್ಟರ್ಗಳಾಗಬೇಕಾ ರೀ? ಏನೋ ಅಲ್ಪ ಸ್ವಲ್ಪ ಒಂದು seventh standard, eighth standard, tenth ಇದ್ರೆ ಸಾಕು ರೀ, ಲೈಫಲ್ಲಿ ನೀವು ಸೆಟ್ಲಾಗ್ಬಿಡ್ತೀರ. ಓದು ಬರಹ ಸ್ವಲ್ಪ ಬಂದರೆ ಸಾಕು, ಒಳ್ಳೆ ಜ್ಞಾನ ಇರಬೇಕಷ್ಟೇ, ತಾಕತ್ತಿರಬೇಕು, ದಮ್ಮಿರಬೇಕು. ಗೊತ್ತಾಯ್ತನ್ರಿ? ಅದಕ್ಕೇನು ಬೇಕ್ರಿ? ಶ್ರದ್ಧೆ ಬೇಕು, ಆಲೋಚನೆ ಮಾಡೋ ಶಕ್ತಿ ಬೇಕು. ಸುಮ್ಮನೆ ಕೆಲವ್ರು ಇರ್ತಾರೆ, ಬರೀ ವೀಡಿಯೋಗಳು ನೋಡ್ತಾರೆ, ಆ ಗುರೂಜಿದು ಈ ಗುರೂಜಿದು, ಆ ದೇವಸ್ಥಾನಕ್ಕೆ ಸುತ್ತಾರೆ, ಈ ದೇವಸ್ಥಾನಕ್ಕೆ ಸುತ್ತಾರೆ, ಅಲ್ಲಿ ಸುತ್ತಾರೆ, ಆ ಮಂತ್ರವಾದಿ ಈ ಮಂತ್ರವಾದಿ, ಯಾರು ಏನು ಹೇಳ್ತಾರೋ ಅಲ್ಲೆಲ್ಲ ಹೋಗ್ತಾರೆ, ಯಾರು ಏನು ಹೇಳ್ತಾರೋ ಅದೆಲ್ಲ ಮಾಡ್ತಿರ್ತಾರೆ. ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ವೇಸ್ಟ್ ಮಾಡ್ತಿರ್ತಾರೆ. ಅದೇ ಒಬ್ಬ ಒಳ್ಳೆ ಗುರು ಹೇಳಿದ್ ಕೇಳಲ್ಲ. ಒಂದು ನೂರು ರೂಪಾಯಿ ಕೊಡೋಕ್ಕೂ ಅವ್ರ ಕ ಒಂದು ರೂಪಾಯಿ ಕೊಡೋಕ್ಕೂ ಒಳ್ಳೆ ಗುರುಗೆ ಅವ್ರ ಮನಸ್ಸು ಬರೋಲ್ಲ. ಅದೇ ದೇವ್ರು ನೋಡಬೇಕು, ದೇವ್ರು ನೋಡಬೇಕು, ದೇವ್ರು ನೋಡಬೇಕು, ಈ ಥರ ಎಲ್ಲ ಹೇಳ್ತಿರ್ತಾರೆ. ಅದೇ ದೇವರೇ ಅವ್ರ ಹತ್ರ ಬಂದಾಗ, ಗುರುಗಳೇ ಅವ್ರ ಅವ್ರಿಗೆ ದರ್ಶನ ಕೊಟ್ಟಾಗ ಅದೆಲ್ಲ ಕಾಲಲ್ಲಿ ಒದ್ದು ದೂರ ಹಾಕ್ತಾರೆ. ಪರ್ಕೆರಲ್ಲಿ ಗುಡಿಸ್ತಾರಲ್ಲ ಕಸ, ಆ ಥರ ಗುಡಿಸೇ ಬಿಸಾಕ್ತಾರೆ ಯಾರೆಲ್ಲ ಗುರುಗಳನ್ನ, ದೇವ್ರನ್ನ. ಅದೃಷ್ಟ ಬಂದಾಗ ಹಾಗೆ ಮಾಡ್ತಾರೆ, ಅದೃಷ್ಟ ಬರ್ದಾಗ ಕೇಳ್ಕೊಂಡು ಸಾಯ್ತಿರ್ತಾರೆ. ಹೆಂಗಾಗತ್ತೆ, ಹೆಂಗ್ರೆ ಉದ್ಧಾರ ಆಗ್ತಾರೆ ಇವರು? ಆಗಲ್ಲ. ಈಗ ಅರ್ಥ ಆಯ್ತೇನ್ರಿ? ದೇವ್ರನ್ನ ನೋಡ್ಬೇಕಂದ್ರೆ, ಕನಸುಗಳಲ್ಲಿ ಕಾಣಬೇಕಂದ್ರೆ, ಒಳ್ಳೆ ಕನಸುಗಳಂದರೆ ಇದು ತಿರುಕಲ್ ಕನಸು. ಇದು ಒಂದು ರೀತಿಯಲ್ಲಿ ತಿರುಕಲ್ ಕನಸು ಬಗ್ಗೆ ಅರ್ಥ ಆಯ್ತಾ? ಇಲ್ಲ, ನೆಕ್ಸ್ಟು ರಾತ್ರಿ ಹೊತ್ತು ನಮಗೆ ಕನಸು ಬೀಳುತ್ತಲ್ಲ, ರಾತ್ರಿ ಹೊತ್ತು ಕನಸುಗಳು, ರಾತ್ರಿ ಹೊತ್ತು ಕನಸುಗಳು ಬೀಳುತ್ತಲ್ಲ, ಅದ್ರ ಬಗ್ಗೆ ಎಲ್ಲ ನಿಮಗೆ ಇನ್ನೊಂದು ಪಾರ್ಟ್ನಲ್ಲಿ ಹೇಳ್ತೀನಿ. ನೀವು ಸಂಕಲ್ಪ ಮಾಡೋದು ಜೀವನದಲ್ಲಿ ಒಂದು ಕನಸು, ನಿಮ್ಮದೇ ಆದ ಕನಸು. ಅದಕ್ಕೆ ಕೆಲವು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಒಂದು ಲವ್ ಸ್ಟೋರಿ ಕೊಟ್ಟಿದ್ದೀನಿ, ಅಥವಾ ಯಾವುದೋ ಒಂದು ಆಸ್ತಿ ಮಾಡೋದು ಕೊಟ್ಟಿದ್ದೀನಿ. ನೀವೇನಾದರೂ ಕನಸು ಕಳ್ಕೊಳ್ರಿ, ಸಂಕಲ್ಪ ಮಾಡಿರಿ. ಒಳ್ಳೆ ಪೊಲೀಸ್ ಆಫೀಸರ್ ಆಗಬೇಕು, ಒಳ್ಳೆ I P S officer ಆಗಬೇಕು, ಒಳ್ಳೆ I A S officer ಆಗಬೇಕು, ಒಳ್ಳೆ ಇಂಜಿನಿಯರ್ ಆಗಬೇಕು, ಒಳ್ಳೆ ಡಾಕ್ಟರ್ ಆಗಬೇಕು, ಒಳ್ಳೆ ಮಿನಿಸ್ಟರ್ ಆಗಬೇಕು, ಒಳ್ಳೆ ಕವಿ ಆಗಬೇಕು, ಒಳ್ಳೆ ಅಥ್ಲೆಟಿಕ್ ಒಲಿಂಪಿಕ್ ಗೇಮ್ನಲ್ಲಿ ಗೆಲ್ಲಬೇಕು, ಒಳ್ಳೆ ಪ್ಲೇಯರ್ ಆಗಬೇಕು, ನೀವು ಸ್ಪೋರ್ಟ್ಸ್ ಪ್ಲೇಯರ್ ಆಗಬೇಕು, ಒಳ್ಳೆ ಕವಿ ಕವನ ಬರೆಯೋರು, ಕತೆ ಬರೆಯೋರು ಆಗಬೇಕು, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು, ಒಳ್ಳೆ ಟ್ರಾನ್ಸ್ಪೋರ್ಟ್ ಕಂಪ್ನಿ ಇಟ್ಟವ್ರು ಆಗಬೇಕು, ಒಳ್ಳೆ ಫ್ಯಾಕ್ಟ್ರಿ ಇಂಡಸ್ಟ್ರಿಯಲಿಸ್ಟ್ ಆಗಬೇಕು, ಒಳ್ಳೆ ಬಿಲ್ಡರ್ ಆಗಬೇಕು. ರೀ ನೀವೇನೆಲ್ಲ ಮಾಡಿಕೊಡ್ರಿ ಸ್ವಾಮಿ. ಮಾಡೋದೆಲ್ಲ ಒಳ್ಳೆ ಗಟ್ಟಿಯಾಗಿ ಗಟ್ಟಿ ನಿರ್ಧಾರದಲ್ಲಿ ಒಳ್ಳೆ ಸಂಕಲ್ಪ ಇಲ್ರಿ. ಅದೇ ಆಮೇಲೆ ಅದರ ಧ್ಯಾನ ಇರಲಿ ಇವರೇ, ಅದ್ರ ಬಗ್ಗೆ ಧ್ಯಾನ ಧ್ಯಾನ ಇರಲಿ, ಧ್ಯಾನ. ಆದಷ್ಟು ಮನಸ್ಸನ್ನು ಸ್ಥಿರತೆ ಮಾಡಿಕೊಡ್ರಿ. ಅದಕ್ಕೆ ಸ್ವಲ್ಪ ಗುರುಗಳ ಹತ್ರ ಹೇಳ್ಸ್ಕೊಡ್ರಿ ಅದನ್ನ ಹೆಂಗೆ ಪಡೆಯೋದಂತ. ಬರೀ ನೀವೇ ಇಷ್ಟ ಬಂದಾಗ ಯೋಚನೆ ಮಾಡಿ, ನೀವೇ ನಿರ್ಧಾರ ತಗೊಂಡು ನೀವೇ ಟ್ರೈ ಮಾಡ್ಕೊಡೋದ್ರೆ ಹೆಂಗ್ರಿ? ಒಬ್ಬ ಗುರುವಿನ ಸಹಾಯ ತಗೊಳ್ರಿ ನಿಮ್ಮ ಸಪೋರ್ಟಿಗೆ, ಅವಾಗ ಉದ್ಧಾರ ಆಗ್ತಿರ್ರಿ. ಮುಟ್ಟಬೇಕಾ ನೀವೇನಾದರೂ ಆಗ್ತಿರ್ರಿ. ನಾನು ಹೇಳಿದಲ್ಲ, ಸೆವೆಂತ್ ಸ್ಟ್ಯಾಂಡರ್ಡ್ ಆದರೂ ಇರ್ರಿ, ಟೆಂತ್ ಆದರೂ ಇರ್ರಿ, ಏ ಅಷ್ಟೇ ಸಾಕ್ರಿ. ನೀವು ಒಬ್ಬ ವಿಜ್ಞಾನಿ ಆಗಲಿಕ್ಕೆ ನಾನು ಮಾಡ್ತೀನಿ ರೀ ನಿಮ್ಮನ್ನ ವಿಜ್ಞಾನಿಯನ್ನಾಗಿ ರೀ, ಪ್ರೈಮ್ ಮಿನಿಸ್ಟರನ್ನಾಗಿ ಮಾಡ್ತೀನಿ ರೀ ನಿಮ್ಮನ್ನು ನಾನು. ಎಮ್ ಎಲ್ ಎ ಮಾಡೋಕ್ಕಾಗಲ್ಲ ರೀ ನನ್ನಿಂದ ರೇ. ಹಿಂದೆ ಹಿಂದೆ ಒಂದು ವಿಡಿಯೋ ಆಗಿದೆ ನೋಡಿರಿ, ಟೀ ಕಾಫಿ ಮಾರೋರು ಇವತ್ತು ಪ್ರೈಮ್ ಮಿನಿಸ್ಟ್ರು, ಬೋಂಡಾ ಬಜ್ಜಿ ಮಾರೋರು, ಕಳ್ಳೆಕಾಯಿ ವ್ಯಾಪಾರ ಮಾಡೋರು ಎಂತೆಂಥವ್ರು ಹೆಂಗೆ ಹಂಗೆ ಆಗಿದ್ದಾರೆ. ನೀವಾಗಲ್ಲೇನು ರೀ? ಟ್ರೈ ಮಾಡಿರಿ, ಉದ್ಧಾರ ಆಗ್ರಿ, ಒಳ್ಳೆ ಸಂಕಲ್ಪ ಇಟ್ಕೊಳ್ರಿ, ನಂಬಿಕೆ ಇಡ್ರಿ, ಶ್ರದ್ಧೆ ಇಡ್ರಿ. ಹಗಲು ರಾತ್ರಿ ಹಗಲು ರಾತ್ರಿ ಕಷ್ಟಪಟ್ರಿ ಅದೇ ಧ್ಯಾನದಲ್ಲಿ ಯಾಕಾಗಲ್ಲ ನಾನು ನೋಡ್ತೀನಿ ರೀ. ನೀವು ಯಾಕೆ ಉದ್ಧಾರ ಆಗಲ್ಲ ರೀ? ನಾನು ಗ್ಯಾರಂಟಿ ಕೊಡ್ತೀನಿ ರೀ. ಏನು ಬೇಕಾದ್ರೂ ನೀವು ಮಾಡ್ಬೋದ್ರಿ ಈ ಜಗತ್ತಲ್ಲಿ. ಏನು ಬೇಕಾದ್ರೂ ದೇವ್ರು ನೋಡ್ತೀನನ್ರಿ, ದೇವ್ರನ್ನ ನೋಡ್ಬೇಕನ್ರಿ, ದೇವ್ಗಳು ನೋಡ್ಬೇಕನ್ರಿ, ಅಮರತ್ವ ಪಡಿಬೇಕನ್ರಿ. ನಾನು ಗ್ಯಾರಂಟಿ ಕೊಡ್ತೀನಿ ರೀ ನಿಮಗೆ. ನಾನು ಗ್ಯಾರಂಟಿ ಬರ್ಕೊಟ್ಬಿಡ್ತೀನಿ ರೀ ಫಸ್ಟೇ. ನೀವು ರೆಡಿ ಇದೇನ್ರಿ ಕಲಿಯಕ್ಕೆ? ಕಲಿಯೋಕ್ಕೆ ನೀವು ರೆಡಿ ಇದ್ದೀರೇನ್ರಿ? ನೀವು ರೆಡಿ ಇದ್ದೀರೇನ್ರಿ ಕಲಿಯೋಕ್ಕೆ? ಅಟ್ಲೀಸ್ಟ್ ಈ ಜನ್ಮದಲ್ಲಿ ತಿಳ್ಕೊಡ್ರಿ, ನಾನು ವೀಡಿಯೋಗಳು ನೋಡ್ರಿ. ಬೇಡ ಬಿಡ್ರಿ, ಕಷ್ಟ ಆಗುತ್ತೆ ಕಲಿಯೋಕೆ ಅನ್ನೋದಿದ್ರೆ ಬೇಡ, ವೀಡಿಯೋಗಳು ನೋಡ್ರಿ. ಈ ಜನ್ಮದಲ್ಲಿ ಯಾವುದೋ ಒಂದು ಕಾಲಕ್ಕೆ ನಿಮಗೂ ಆ ಶಕ್ತಿ ಬರುತ್ತೆ. ಈಗ ನೀವು ಕಲಿಯೋಕೆ ಕಷ್ಟ ಆಗ್ಬೋದು ಪಾಪ, ಯಾಕೆ ಯಾಕೆ ಅವರು ನಿಮ್ಮ ಮೇಲೆ ಒತ್ತಡ ಹಾಕಲ್ಲ. ಅಟ್ಲೀಸ್ಟ್ ನಾನು ವೀಡಿಯೋಗಳು ನೋಡ್ರಿ, ಧೈರ್ಯ ಬರುತ್ತೆ, ಆತ್ಮಸ್ಥೈರ್ಯ ಬರುತ್ತೆ. ಏನೋ ಬಡಪಾಯಿ ಜೀವನ ಮಾಡ್ಕೊಳ್ತೀರಿ, ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಒಳ್ಳೆ ಆರೋಗ್ಯ ಸಂಪಾದನೆ ಮಾಡ್ಕೊಳ್ತೀರಿ, ಬದುಕೋ ದಾರಿ ಆದರೂ ಗೊತ್ತಾಗುತ್ತೆ ನಿಮಗೆ. ನಾಲ್ಕು ಜನ ನಿಮ್ಗೆ ಇಷ್ಟಪಡ್ತಾರೆ, ನಾಲ್ಕು ಜನ ನಿಮ್ಮ ಶತ್ರುಗಳು ಬಂದ ನಿಮ್ಗೆ ಯಾರು ಅವಮಾನ ಮಾಡಿದಾರೆ ಅವ್ರ ಮುಂದೆ ತಲೆ ಎತ್ಕೊಂಡು ಓಡಾಡ್ತೀರಿ ನೀವು. ಆಗಲ್ಲ ರೀ. ಕನಸು ಕಾಣೋದು ತಪ್ಪಿಲ್ಲ ರೀ, ತಪ್ಪೇನ್ರಿ? ಅದು ಸ್ವತಂತ್ರ, ವೈಯಕ್ತಿಕ ಸ್ವತಂತ್ರ, ವ್ಯಕ್ತಿತ್ವ ಸ್ವಾತಂತ್ರ್ಯ. ಅದು ಯಾರು ಬೇಕಾದ್ರೂ ಕನಸು ಕಾಣ್ಬೋದು, ಗೊತ್ತಾಯ್ತೇನ್ರಿ? ಓಕೆಲ್ಲ? ಇದು ಒಂದು ಕನಸು, ತಿರ್ಕಲ ಕನಸು.
ಹಾಗಂತ ನೀವು ತಿರುಕರ ಆಗಬಾರ್ದು, ತಿರುಕರ ಆಗಬಾರ್ದು, ನೀವು ನೀವು ಭಿಕ್ಷುಕರು ಆಗಬಾರ್ದು, ಆ ಥರ ಕನಸು ಕಾಣಬಾರ್ದು. ಕನಸು ಕಂಡ ಮೇಲೆ ಅದೆಲ್ಲ ಸಾಧನೆ ಮಾಡಬೇಕು. ಕನಸಾದರೆ ನಿದ್ರೆ ಮಾಡೋವಾಗಲ್ಲ ಅಂತ ಹೇಳಿದಿನಿ. ನಿದ್ರೆ ಮಾಡೋವಾಗಿರೋ ಕನಸು ನೆಕ್ಸ್ಟ್ ಹೇಳ್ತೀನಿ. ಎಲ್ಲೋ ಇದಾವೆ ಬೇರೆ ಬೇರೆ ಥರ ಕನಸುಗಳು ಹೇಳ್ತೀನಿ. ಪಾರ್ಟ್ ಒನ್ ಇದು, ಪಾರ್ಟ್ ಒನ್ನು ಓಕೆಲಾ. ಇದರಲ್ಲಿ ಒಳ್ಳೆ ಸಂಕಲ್ಪ ಇರಬೇಕು ಅಷ್ಟೇ. ಸಂಕಲ್ಪ, ಸದುದ್ದೇಶ, ಸಿದ್ಧಿ ಇದು ಓಕೆಲಾ. ತಿರ್ಕರ ಕನಸಲ್ಲ, ಸರಿಲ್ಲ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಪಾರ್ಟ್ ನೋಡಿ, ನೆಕ್ಸ್ಟ್ ಪಾರ್ಟ್ಗಳಿದಾವೆ, ಇದೇ ಕನಸುಗಳು, ಬೇರೆ ಕನಸುಗಳಿದೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲ ಡೌಟ್ಸ್ ಇದ್ದರೆ ನಂಬರ್ ತೊಗೊಂಡು ಕಾಮೆಂಟ್ ಬಾಕ್ಸಲ್ಲಿ ಬರೀ, ನಂಬರ್ ನಂಬರ್ ತೊಗೊಳ್ಳಿ, ಕಾಲ್ ಮಾಡಿ, ಸಂಶಯ ಕ್ಲಿಯರ್ ಮಾಡ್ಕೊಳ್ಳಿ ಓಕೆಲ್ಲ. ಓಕೆ, ನಿಮ್ಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಗುರು ದೈವ ಭಕ್ತಿ ಇರಲಿ, ಅವ್ರಿಗೆ ಸಹಾಯ ಮಾಡಿ ಪುಣ್ಯ ಕಟ್ಕೊಳ್ಳಿ. ದಕ್ಷಿಣೆ ಕೊಟ್ಟು ಪುಣ್ಯ ಕಟ್ಕೊಳ್ಳಿ, ಅದೇ ಸಹಾಯಕ್ಕೆ ಅನ್ನೋದಕ್ಕಿಂತ ದಕ್ಷಿಣೆ ಓಕೆಲ್ಲ. ನಿಮ್ಗೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಲೈಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿದ್ರೆ ಪ ಓಕೆ ಗ್ರೇಟ್, ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಓಕೆಲ್ಲ. ಒಳ್ಳೇದಾಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.